Hi friends, welcome back to my channel. ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ, ಈವ್ನಿಂಗ್ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವಾಗ ಬಂದ್ಬಿಟ್ಟು ಸೋಮ್ ಆಫೀಸಿಂದ ಬಂದರು. ಇನ್ನು ಖುಷಿಮ ಬಂದ್ಬಿಟ್ಟು ಅಲ್ಲಿ ಸುಬಕ್ಕ ಏನೋ ಮಾಡ್ತೈತೆ. ಏನು ಮಾಡ್ತಿದ್ದಿ ಸುಬಕ್ಕ? ನನ್ನ ಮಗ ಬಂದು ಕಾಫಿ ಮಾಡ್ತಾವನೆ ಇವತ್ತು. ನಿಮ್ಮ ಸುಬಕ್ಕನ್ ತೋರಿಸ್ತೀನಿ ರೀ. ಒಂದು ಕೂದಲು ಗ್ರೋತ್ ಆಗ್ತಾಯಿದೆ, ಪುಡಿ ಪುಡಿ ಕೂದಲುಗಳೆಲ್ಲ ಗ್ರೋತ್ ಆಗ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಹಿಂಗೆ ಇಷ್ಟಿಷ್ಟು ಹಿಂಗೆ ಹಿಂಗೆ ನಿಂತ್ಕೋತಾ ಇದೆ ಪುಕ್ಕ ಪುಕ್ಕ ಥರ.
Happy birthday cake cake
ಓಕೆ, ಕಾಫಿಗೆ ಇಡ್ತಾ ಇದ್ದಾನೆ. ನನ್ನ ಜೊತೆಗೆ ಒಂದಷ್ಟು ಕಾಂತಿ ಸ್ವೀಟ್ಸಲ್ಲಿ ಏನೋ ಆರ್ಡರ್ ಮಾಡಿದ್ದಾರೆ, ಮಿಕ್ಸರು ಅಂದರೆ ಘಾಟಿ ಥರ. ಇದು ಮೆಣಸು ಹಾಕಿರ್ತಾರೆ. ಹಾಂ, ಏನು ಬೇಕು ಏನು ಬೇಕು? ಇದು ಇದು ಅಂದ್ರೆ ಎಂತ?
cake ಬೇಕಂತ.
ಹಾಂ, ಕೇಕ್ ಎಲ್ಲಿದೆ? ಅದಕ್ಕೋಸ್ಕರ ಒಂದಷ್ಟು ಏನು ಪನ್ನೀರ್ ಪಫು ಇದು ರಕ್ಷಿತಾ ಆರ್ಡರ್ ಮಾಡಿದ್ದಾನೆ. ಮಿಕ್ಸರು, ಡ್ರೈ ಫ್ರೂಟ್ಸ್ ಮಿಕ್ಸರು ಅಂದರೆ ಏನಿದೆ, ಏನಂತಾರೆ ಇದು, ಸ್ಪೆಷಲ್ ಮಿಕ್ಸರ್, ಸ್ಟ್ಯಾಂಡರ್ಡ್ ಮಿಕ್ಸರ್ ಅಂತ ಬರುತ್ತೆ. ಇದು ಘಾಟಿ ಏನು ಮೆಣಸೆಲ್ಲ ಇರ್ತಲ್ಲ, ಅವಳು ತಿನ್ಬೇಕಾದ್ರೆ ಒಂದು ಅಂದರೆ ಈ ಟೈಮಲ್ಲಿ ಶೀತ ಕೆಮ್ಮು ಆಗೋದೆಲ್ಲ ಸಹಜ ಅಲ್ವಾ, ಆ ಟೈಮಲ್ಲಿ ಇದು ಇದ್ರೆ ಬೆಸ್ಟು. ಒಂದೆರಡು ಕೊಟ್ಟರೆ ಸಾಕು. ಏನಿಲ್ಲಿ ಎಂತ ಇದು, ಏನಿದು?
ಡೋನಟ್ ಡೋನಟ್
ಹಾಂ, ಡೋನಟ್. ಓಕೆ, ಅದನ್ನ ಹಾಂ ಓಕೆ
ಚೆನ್ನಾಗಿ ತಿನ್ನೋಡಿ ಒಂಚೂರು. ಮೈದಾ ಕೇಕ್ ಅಲ್ಲ ಹಂಗಂದ್ರೆ.
ಬಂದ್ಬಿಟ್ಟು ಮೈದಾನ ಬೇಡ ನನಗೆ.
ತಿನ್ನೋಡಿ ಒಂದು ಟೇಸ್ಟ್ ನಿಮ್ಗೆ ಗೊತ್ತಾಗುತ್ತೆ. ಕ್ರೀಮ್ ಬನ್ ತಿಂತೀರಿ ಗೊತ್ತಾ ಚಿಕ್ಕೋರಲ್ಲಿ?
ನಮ್ಗಿದೆಲ್ಲ ಇದು ತಿಂದಿಲ್ಲ ಫ್ರೆಂಡ್ಸ್, ಇದು ತಿಂತಿರ್ಲಿಲ್ಲ. ಇತ್ತೀಚೆಗೆ ನಾನು ತಿನ್ನೋದು, ಇನ್ನ ಇದನ್ನ ಕಲ್ತಿರೋದು.
ಚಿಕ್ಕ ಹುಡುಗರಲ್ಲಿ ಕ್ರೀಮ್ ಬನ್ ತಿಂತಿದ್ರಿ ಗೊತ್ತಾ? ಒಳಗಡೆ ಸೇಮ್ ಕ್ರೀಮ್ ಬನ್ ಅದು, ಮೇಲ್ಗಡೆ ಚಾಕ್ಲೇಟ್ ಅಷ್ಟೇ.
ಓಕೆ, ಇವಾಗ ಏನೋ ನನ್ನ ಮಗ ವಿಡಿಯೋ ಶುರು ಮಾಡೋಕೆ ಮುಂಚೆ ಏನೋ ಹೇಳ್ದ.
ಏನಿಲ್ಲ,
ಏನ್ ಹೇಳ್ದಪ್ಪ ಹೇಳು. ಏನಂದ್ರೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ರಕ್ಷಿತ್ ಕಾಣಿಸ್ಕೊಳ್ಳೋದು ಇಷ್ಟ ಇಲ್ಲ ಅಂತ ಹೇಳ್ದೆ. ಅದಕ್ಕೆ ರಕ್ಷಿತ್ಗೆ ಸುಮಾರು ಜನ ಕಾಲ್ಸ್ ಮಾಡಿದ್ರಂತೆ, ಯಾಕೆ ನಿಮ್ಮಮ್ಮ
ಆ ಥರ ಹೇಳ್ತೀನಿ ಯೂಟ್ಯೂಬಲ್ಲಿ.
ಅದಕ್ಕೂ ಮುಂಚೆ ಬೇರೆ ಏನು ಹೇಳ್ದೆ ವರ್ಡು, ಅದೇ ಹೇಳ, ಆ ವರ್ಡ್ ಹೇಳ.
ಸ್ವಲ್ಪ ರಕ್ಷಿತ್ ಬಗ್ಗೆ ಗಮನ ಕೊಡಿ ಅಂತ ಇವತ್ತು ಯಾರೋ ಮೆಸೇಜ್ ಮಾಡಿದ್ರು.
ಹಾ, ರಕ್ಷಿತ್ ಕಡೆ ನಾವು ಗಮನ ಕೊಡೋ ತರ ಇದೀವಾ ಇಲ್ವಾ? ಸಾವನ್ ಬಾಯಲ್ಲೇ ಕೇಳ್ಕೊಳ್ಳಿ. ಹಾ, ಇಲ್ಲಿ ತೋರ್ಸೊಂದ್ ಸ್ವಲ್ಪ ಮೂತಿನ.
ಹ್ಞೂ ಕಣಮ್ಮ,
ಅಲ್ಲ ಹೇಳಪ್ಪ ಓಪನ್ ಆಗಿ.
ಹ್ಞೂ ಗಮನ ಕೊಡ್ತಾ ಇದೀರ ನೀನೇನು?
ಕೊಡ್ತಾ ಇದೀವಾ? ಹಾ, ತುಂಬಾ ಚೆನ್ನಾಗಿ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್.
ತುಂಬಾ ಚೆನ್ನಾಗಿ.
ಏನ್ ಗೊತ್ತಾ, ಮಕ್ಕಳು ಅಪ್ಪ ಅಮ್ಮ ಕೊಡೋ ಗಮನದ ತಕ್ಕನಾಗಿ ಅದ್ರ ತಕ್ಕನಾಗಿದ್ರೆ ಎಲ್ಲ ಅಪ್ಪ ಅಮ್ಮನೂ ಕೊಡ್ತಾರೆ. ಅಥವಾ ಮಕ್ಕಳು ಹೇಳ ಬೇಡವಾ ರಕ್ಷಿ?
ಅಥವಾ ಮಕ್ಕಳು
ಬೇಡ ಬಿಡಿ ಪಾಪ, ಆಲ್ರೆಡಿ ನನ್ ಮರ್ಯಾದೆ ಕಳೀತವ್ರೆ ನಮ್ಮಮ್ಮ ಪಬ್ಲಿಕ್ ಪ್ಲಾಟ್ಫಾರ್ಮ್ ಅಲ್ಲಿ ಅಂತ ಹೇಳಿದಾನೆ. ಇವಾಗ ಇದಕ್ಕೂ ಮುಂಚೆ ಹೇಳ್ದ ನಮ್ಮಮ್ಮ, ಯಾರೋ ಫೋನ್ ಮಾಡ್ಬಿಟ್ಟು ಯಾಕೆ ನಿಮ್ಮಮ್ಮ ಪಬ್ಲಿಕ್ ಪ್ಲಾಟ್ಫಾರ್ಮ್ ನೀನ್ ಮರ್ಯಾದೆ ಕಳೀತಾ ಇದ್ರೆ ಅಂದ್ರಂತೆ. ಅದಕ್ಕೆ ಯಾವತ್ತಿನ ದಿನ ನನ್ನ ಮಗನ್ ಮರ್ಯಾದೆ ಕಳೆದಿದ್ದೀನಿ ಹೇಳಿ ನೋಡೋಣ ಫ್ರೆಂಡ್ಸ್. ಆಕ್ಚುಲಿ ಅವನು ನಮ್ಮ ಮರ್ಯಾದೆ ಕಳೆದಿದ್ದಾನೆ ಹೊರ್ತು ನಾವು ಅವನ ಮರ್ಯಾದೆ ಕಳೆದಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆ ಅಂದ್ರೆ ಕಾಲೇಜಿಗೆ ಹೋಗ್ಲಿಲ್ಲ, ಅರ್ಧಕ್ಕೆ ಬಿಟ್ಟ. ಆಮೇಲೆ ಇನ್ನೂ ಒಂದಷ್ಟು ಏನೇನೋ ಹಠ ಮಾಡ್ತಾ ಇದ್ದ. ನಂಗೆ ಐಫೋನ್ ಬೇಕು ಅಂತ ಕೇಳ್ತಾ ಇದ್ದ, ನಾನು ಇದಕ್ ಬೇಕು ಅದಕ್ ಬೇಕು ಅಂತೆಲ್ಲ ಅದೆಲ್ಲ ಕೇಳ್ತಾ ಇದ್ದ, ಆಯ್ತಾ? ನಾವು ಆದ್ರೂ ಕೂಡ ಒಂದು ಮಾತು ಎಲ್ಲೂ ಹೇಳ್ದಲ್ಲೇ ಮಾಡಿದ್ರೆ ಅವ್ನು ಹೇಳ್ದಂಗೆ ನಾವು ಕೇಳ್ಕೊಂಡು ಆಯ್ತು, ನಮ್ಮ ಮಕ್ಳು ನಮ್ಮ ಮುಂದೆ ಇರಬೇಕು, ಆಯ್ತು ಅವ್ರು ಹೇಳ್ದಂಗು ನಾವು ಕೇಳ್ಬೇಕು, ಅವಾಗ ನಾವ್ ಹೇಳ್ದಂಗೆ ಅವ್ರು ಕೇಳ್ತಾರೆ ಅಂತ. ನಾವು ಮೊದ್ಲೆಲ್ಲ ನಮ್ಮ ಕಾಲದಲ್ಲಿ ನಮ್ಮ ಅಪ್ಪ ಅಮ್ಮ ಹೇಳಿದ್ರೆ ಸಾಕು, ಆ ಲೈನ್ ದಾಟ್ತಾರಲ್ಲ, ಇವಾಗ ಹಂಗಲ್ಲ, ಲೈನ್ ದಾಟ್ ಹೋಗಿರ್ತೀನಿ ಆಮೇಲೆ ಬನ್ನಿ ಅಂತ ಅನ್ನೋರು ಇವರೆಲ್ಲರೂ. ಸೊ ಈ ಥರ ಒಂದು ಸ್ಟೇಟ್ಮೆಂಟ್ ಕೊಟ್ಟ ನನ್ನ ಮಗ ಇವಾಗ. ಅಂದರೆ ನನ್ನ ಫ್ರೆಂಡ್ಸ್ ಯಾರೋ ಕಾಲ್ ಮಾಡಿಬಿಟ್ಟು ಈ ಥರ ಹೇಳಿದ್ರು ನನಗೆ ನೀವು ಸೋಷಿಯಲ್ ಮೀಡಿಯಲ್ಲಿ ಅಂತ ಹೇಳಿದ್ರು. ಅಫ್ಕೋರ್ಸ್ ನನಗೆ ಓದೋದ್ರ ಕಡೆ ಸ್ವಲ್ಪ ಗಮನ ಕೊಡಪ್ಪ ಅಂತ ಹೇಳ್ತಾ ಇದ್ದೀನಿ. ನಾನು ಹೇಳಿದ ತಪ್ಪೇನಲ್ಲ ಅಲ್ಲ, ಬೇಡ ಇದ್ರಲ್ಲಿ ಬೇಡ ಅಂತ ಹೇಳ್ತಾ ಇದ್ದೀನಿ. ಏನಾದ್ರು ಮಾಡ್ತಾ ಇದ್ರೆ ಅದಕ್ಕೆ ಚಿಕ್ಕ ಪುಟ್ಟ ಹೆಲ್ಪ್ ಮಾಡಲಿ ಹೊರತು ಅದನ್ನೇ ಫುಲ್ಲು ಅವನು ಅದರಲ್ಲೇ ನಿಂತ್ಕೊಂಡು ಮಾಡೋದು ನನಗೆ ಇಷ್ಟ ಬಿಲ್ಕುಲ್ ಇಲ್ಲ ಫ್ರೆಂಡ್ಸ್, ಇಲ್ಲ ಇಲ್ಲ. ಓಕೆ, ಸುಮಾರು ಜನ ಕಮೆಂಟ್ ಮಾಡಿದಾರೆ, ಅದನ್ನ ನೋಡಿದಾನೆ ಅವನು. ಅವ್ನು ನೋಡಿದ್ರೆ ಏನು ಅನ್ಕೊಬೋದು ನಿಖಿತಾ ಅಂತ ಹೇಳಿದ್ರಿ. ನಾನೇನು ನನ್ನ ಮಗನ ಬಗ್ಗೆ ಕೆಟ್ಟದಾಗೇನು ಮಾಡಿಲ್ಲ, ಕೆಟ್ಟದಾಗಿ ಮಾಡಿದ್ರು ಕೂಡ ನಾನೇನು ಎಲ್ಲೂ ಹೇಳ್ಕೊಂಡು ಇಲ್ಲ ನಾನು ಇದುವರೆಗೂ, ಆಯ್ತಾ? ಯಾಕೆ ಅದ್ರ ಬಗ್ಗೆ ನಾನು ಎದುರ್ಕೊಬೇಕು? ಏನು ಹುಲಿನ ಸಿಂಹನ ಅವನು? ನನ್ನ ಮಗ, ಅವನಿಗೆ ಗೊತ್ತು ನಮ್ಮ ಮಗನ ಬಗ್ಗೆ ನಾವೇನು ಹೇಳ್ಕೋಬೇಕು ಏನು ಹೇಳ್ಕೋಬಾರ್ದು ಪಬ್ಲಿಕ್ ಪ್ಲಾಟ್ಫಾರ್ಮಲ್ಲಿ ಅನ್ನೋದು ನನಗೆ ಗೊತ್ತು. ಸೊ ನಿಮಗೆ ನೀವು ನಿಮ್ಮ ತಲೆಗೆ ಯಾವ ಥರ ಯೋಚನೆ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಇದು, ಅಷ್ಟೇನೇನೆ. ಓಕೆನಾ? ಓಕೆ, ಕಾಫಿಗೆ ಇಡಪ್ಪ ಅಂತ ಅಂದೆ, ಇಟ್ಬಿಟ್ಟು ಹೋದ. ಇನ್ನು ಪನ್ನೀರ್ ಪಫ್ ಇದೆ, ಅದನ್ನ ಎಷ್ಟು ಆರ್ಡರ್ ಮಾಡಿದ್ದು ರಕ್ಷಿ? ಎಷ್ಟು ಆರ್ಡರ್ ಮಾಡಿದ್ದು? ಎರಡಿದೆ, ತಿಂದ್ಯಾ? ಇವನು ಅದನ್ನೆಲ್ಲ ಆರ್ಡರ್ ಮಾಡ್ಕೊಂಡಿದ್ದಾನೆ ನೋಡಿ. ನಾವೇನಕ್ಕೂ ಕಮ್ಮಿ ಮಾಡಿಲ್ಲಪ್ಪ ನನ್ನ ಮಗನಿಗೆ, ತಿನ್ನೋದಕ್ಕೆ ಉಣ್ಣೋದಕ್ಕಾಗ್ಲಿ ಯಾವುದಕ್ಕೂ ಕಮ್ಮಿ ಮಾಡಿಲ್ಲ. ಇವಾಗ ನೋಡಿ ಅದನ್ನೆಲ್ಲ ಅವನೇ ಆರ್ಡರ್ ಮಾಡ್ಕೊಂಡಿರೋದು. ಏನು ನಾವು ಆ ಥರ ಎಲ್ಲ ಯಾವುದೇ ರೀತಿ ರಿಸ್ಟ್ರಿಕ್ಷನ್ ಮಾಡೋದಾಗ್ಲಿ ಇಲ್ಲ, ನನ್ನ ಮಗಳಿಗೆ ಒಂಥರ ತಿನ್ನೋದಾಗ್ಲಿ ನನ್ನ ಮಗುಗೆ ಒಂಥರ ತಿನ್ನೋದಾಗ್ಲಿ, ಹೇಳ್ಬೇಕಾದ್ರೆ ನನ್ನ ಮಗಳಿಗಿನ್ನ ನನ್ನ ಮಗುಂಗೆ ಜಾಸ್ತಿ ನಾವು ಪ್ರಾಮುಖ್ಯತೆ ಕೊಟ್ಟಿರೋದು ತಿನ್ನೋದಕ್ಕೆ ಉಣ್ಣೋದಕ್ಕೆ ಎಲ್ಲದಕ್ಕೂ. ಇಂಥದ್ದು ಬೇಕಮ್ಮ ಅಂತಂದ್ರೆ ಪಟ್ ಅಂತ ಅವನೇ ಆರ್ಡರ್ ಮಾಡ್ಕೋತಾನೆ, ಇಲ್ಲ ನನಗೆ ಹೇಳ್ತಾನೆ ನಾನು ಆರ್ಡರ್ ಮಾಡ್ತೀನಿ. ಹಾಂ, ಇನ್ನು ಮನೆಯಲ್ಲಿ ಬೇಕು ಅಂತ ಅಂದಾಗ ಮಾಡ್ಕೊಡ್ತಾ ಇರ್ತೀನಿ. ಇನ್ನೇನ್ರಿ ಬೇಕು ಇದ್ರಿಗಿನ್ನ? ನಮ್ಗೆ ಈ ಥರ ಎಲ್ಲ ಮಾಡ್ಕೊಡೋರಿರ್ಲಿಲ್ಲ ನಮ್ಮಮ್ಮ. ಅನ್ನ ಸಾರು ಮಾಡಿದ್ರೆ ಇನ್ನೇನು ಮಾಡ್ತಾನೆ ಇರಲಿಲ್ಲ. ಇವಾಗಿರೋ ಜಂಕ್ ಫುಡ್ಡು ಎಲ್ಲದಕ್ಕೂ ಕಂಪೇರ್ ಮಾಡೋಕೆ ಹೋದ್ರೆ ಅವ್ನು ಕೇಳ್ದಂಗೆ ಕೊಡಿಸ್ತೀವಿ, ಮಾಡ್ತೀವಿ. ಇನ್ನೇನ್ರಿ ಬೇಕು, ಇನ್ನೇನ್ರಿ ಚೆನ್ನಾಗಿ ನೋಡ್ಕೋಬೇಕು? ಯಾಕ್ರಿ ನಾವು ಕಳಿಯೋಣ ಅವ್ನ ಮರ್ಯಾದೆನ? ಅಯ್ಯೋ, ನನಗೆ ಒಂದೊಂದ್ಸರಿ ನಾನು ಇದ್ರ ಬಗ್ಗೆ ನಿಜ ಹೇಳ್ತೀನಿ, ಮಾತಾಡ್ಲೇಬಾರ್ದು ಅಂತ ಅನ್ಸುತ್ತೆ ಟಾಪಿಕ್ ಬಗ್ಗೆ. ನೋಡಿ, ಇವಾಗ ಅವ್ನು ಹೇಳಿದ ತಕ್ಷಣ ನನಗೆ ಫ್ರೆಶ್ ಆಗಿ, ನಾನು ಎಷ್ಟು ಫ್ರೆಶ್ ಆಗಿ ಮೂಡ್ ಇಟ್ಕೊಂಡು ವಿಡಿಯೋ ಶುರು ಮಾಡೋಣ ಅಂತ ಅನ್ಕೊಂಡು ಮಾಡಿದೆ. ಈ ಇವನು ಹೇಳಿದಕ್ಕೆ ನನಗೆ ಅಲ್ಲೇ ಮೂಡ್ ಆಫ್ ಆಗೋಯ್ತು. ಒಂಥರ ವ್ಲಾಗ್ ಕಂಟಿನ್ಯೂಟಿ ಹೋಗೋದು ನನಗೆ ಮಿಸ್ ಆಗುತ್ತೇನೋ ಅನ್ನೋ ಥರ ಫೀಲ್ ಆಗ್ತಾ ಇದೆ. ಸೊ ಓಕೆ, ಇರಲಿ, ಒಂದು ಸ್ವಲ್ಪ ಕಾಫಿ ಕುಡಿದ್ಬಿಡ್ತೀನಿ, ಮೈಂಡ್ ಫ್ರೆಶ್ ಮಾಡ್ಕೊಂಡು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್, ಓಕೆನಾ? ಮಗಳು ಕರ್ಕೊಂಡು ಸ್ವಲ್ಪ ಹಾಗೆ ವಾಕ್ ಹೋಗಿ ಬರೋಣ ಅಂತ. ಹಾಯ್ ಖುಷಿಯಮ್ಮ, ಖುಷಿಯಮ್ಮ. ನನ್ನ ಮಗಳು ಇಳ್ಬಿಟ್ಟು ಆ ಕೊಂಬೆನ ಕೂರಿಸ್ತಾವಳೆ ನೋಡಿ ಅಲ್ಲಿ. ಯಾವಾಗ್ಲೂ ಹಿಂಗೆ ಇವಳು ಇವಾಗ ಇದನ್ನ ತಳ್ಕೊಂಡು ಹೋಗೋದಂತೆ.
ಇಲ್ಲ.
ಪಾಪಾ ಅಲ್ಲಿ ನೋಡಿ.
ಹಿಂಗೆ ಹಾಕಮ್ಮ. ಗುಡ್.
ಹಾ, ಅವ್ರಪ್ಪಂಗೆ ಬಿಡಲ್ಲ, ಅವಳೇ ತಳ್ಕೊಂಡೋಗು. ಹಿಂದಕ್ಕೆ ತಕ್ಕೊಮ್ಮ ಫಸ್ಟು, ಕ್ಲೋಸ್ ಆಗ್ಬಿಡತ್ತೆ, ಹುಷಾರು.
ಇಲ್ಲಿ ಒಳ್ಳೆ ಬಂತು.
ಅಲ್ಲಿ ನೋಡಿ ಅಲ್ಲಿ.
ಇರಿ.
ಹಾ, ಅಯ್ಯೋ, ಹಿಂಗೆ ಅಂತೆ ಡೈಲಿ ಇದೇ ತರ ಅಂತೆ ನಡಿ.
ಹಾಂ, ಮುಟ್ಟಬಾರ್ದು ಅವಳಿಗೆ.
ಅಲ್ಲಿಂದ ಇಲ್ಲಿವರೆಗೂ ಬರ್ತಾಳಂತೆ, ಬಂದಾದ್ಮೇಲೆ ಆಮೇಲೆ ಅದನ್ನ ಕೂರ್ಸ್ಕೊಂಡು ಇವಳು ತಳ್ಕೊಂಡು ಹೋಗೋದಂತೆ.
ಮತ್ತೆ ಮುಟ್ಟಿದ್ರೆ ಕಿಚ್ಕೋತಾಳೆ. ನಾನು ಮುಟ್ಟಬಾರ್ದು, ನಾನು ಮುಟ್ಟಬಾರ್ದು, ನಾನು ಮುಟ್ಟಿದ್ರೆ ಕಿಚ್ಕೋತಾಳೆ.
ಅದಂತೆ ಪಾಪು. ಹೌದಾ?
ಅವಳೇ ತಳ್ಳೆ.
ಈ ಕಡೆ ಈ ಕಡೆ ಅಮ್ಮ, ರೈಟ್.
ರೈಟ್ ಖುಷಿ, ರೈಟ್.
ಹಾ, Good girl.
ಗುಡ್ ಗರ್ಲ್.
ಶಿಮಾದ್ ಮಲ್ಕೊಂಡ್ಬಿಟ್ಟೈತೆ. ಅಯ್ಯೋ ಖುಷಿ ಸವಸ ಬೇಡಪ್ಪ ಅಂತ ಅಲ್ಲಿ ಖುಷಿಮಾ. ಹಾ, ಏನು ಪಪ್ಪ ಗಾಡಿನಾ? ಪಪ್ಪ ಗಾಡಿ ಅಲ್ಲಿ ಇದೆಯಂತೆ. ಅಲ್ಲಿ ಪಾರ್ಕಿಂಗ್ ಮಾಡಿದ್ವಲ್ಲ ಲಾಸ್ಟ್ ಟೈಮ್, ಅದನ್ನ ಹೇಳ್ತಾವಳು ಅವಳು. ಯಪ್ಪ, ಏನ್ ಕಿಲಾಡಿ ಮಕ್ಳಪ್ಪ.
ಅಲ್ಲಿ ಹೋಗೋಣ ಬಾ, ಪಾಪ ಹತ್ರ ಹೋಗೋಣ ಬಾ.
ಹಾಯ್ ಖುಷಿಮಾ, ಹಾಯ್ ಲೋ, ನಮಸ್ತೆ ನಮಸ್ತೆ, ನಮಸ್ಕಾರ,
ನಮಸ್ಕಾರ. ಹಲೋ.
ಹಲೋ.
ಅಯ್ಯೋ,
ಅಯ್ಯೋ ಗುಂಡಿ ಇದೆಯಂತೆ. ಅಯ್ಯೋ ಮಕ್ಳು.
ಅಲ್ಲಿ ಅಕ್ಕ.
ಅಕ್ಕ ಅಕ್ಕ, ಹಾಯ್ ಅಕ್ಕ. ಎಷ್ಟಿಷ್ಟ ಗೊತ್ತ ಅವಳಿಗೆ ಮಕ್ಳು ಅಂದ್ರೆ. ಹಾಯ್ ಅಕ್ಕ.
ಹಾಯ್ ಹಾಯ್ ಅಕ್ಕ ಹೇಳು ಅಕ್ಕನಿಗೆ. ಹಾಯ್ ಅಕ್ಕ ಕೊಡು. ಹಾಯ್ ಬಾಯ್ ಹಾಯ್ ಬಾಯ್.
ಅಯ್ಯೋ ಓಕೆ, ಹಂಗೆ ಒಂದು ವಾಕ್ ಬಾರೆ ಬಾರೆ ಅಂತ ಸೋಮ್ ಸರಿ ಹಂಗೆ ಹೋಗಿ ಬರೋಣ, ಸ್ವಲ್ಪ ಮೈಂಡ್ ಬೇರೆ ಇದಾಗೋಯ್ತಲ್ಲ, ಅದಕ್ಕೆ ಸರಿ ಹಂಗೆ ಒಂದು ರೌಂಡು ಹೊಡ್ಕೊರೋಣ ಅಂತ ಹೋಗ್ತಾ ಇದೀವಿ ನಾವು ಪತಿ ದೇವ್ರ ಜೊತೆ.
ಆಟೋ.
ಇನ್ನು ಖುಷಿಮಾಗೆ ಅಲ್ಲೆಲ್ಲ ವಾಕೆಲ್ಲ ಮಾಡಿಸ್ಕೊಂಡು, ನಾವು ವಾಕ್ ಮಾಡಿ ಅವಳಿಗೆ ಆಟ ಆಡಿಸ್ಕೊಂಡು ಕರ್ಕೊಂಡು ಬಂದೆ. ಬಂದಮೇಲೆ ಸೋಮ್ ಬ್ಯಾಡ್ಮಿಂಟನ್ ಆಡೋಕ್ಕೆ ಅಂತ ಯೂಶ್ವಲಿ ನಾರ್ಮಲ್ ಅದು ಅವ್ರ ರೋಟೀನ್ 7:30ಗೆ ಹೊರಟ್ಬಿಡ್ತಾರೆ. ಅಲ್ಲಿವರೆಗೂ ಹೆಂಗೋ ಒಂಚೂರು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ ಅಷ್ಟೇ, ಅದಾದಮೇಲೆ ಇಲ್ಲ ಹೋಗ್ಬೇಕು. ಪಾಪ ಅವ್ರಿಗೂ ಫ್ರೀ ಬೇಕಲ್ಲ, ಸರಿ ಹೋಗಲಿ ಬಿಡು ಅಂದ್ಕೊಂಡು ಸುಮ್ಮನಾಗ್ತೀನಿ. ಇನ್ನು ಕಿಚನಿಗೆ ಬಂದೆ, ಏನು ಅಡುಗೆ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಹೀರೆಕಾಯಿ ಇತ್ತು, ಸರಿ ಹೀರೆಕಾಯಿ ಹಾಕಿ ಪಲ್ಯ ಮಾಡಿಬಿಡೋಣ ಅಂತ. ಬಸ್ಸಾರು ಕೂಡ ಇತ್ತು. ಬಸ್ಸಾರು ಜೊತೆಗೆ ನನಗೆ ಸೈಡ್ಸಿಗೆ ಏನಾದ್ರು ಇಲ್ಲ ಅಂತಂದರೆ ನಿಜವಾಗ್ಲೂ ಬರೀ ಬಸ್ಸಾರನ್ನ ತಿನ್ನೋದಕ್ಕಾಗಲ್ಲ. ಇಲ್ಲ ಬಸ್ಸಾರು ಇತ್ತು ಅಂತಂದರೆ ಸೊಪ್ಪಿನ ಪಲ್ಯ, ಇಲ್ಲ ಅಂತಂದರೆ ಈ ಥರ ತರಕಾರಿ ಪಲ್ಯ ಏನಾದ್ರು ಮಾಡ್ಕೊಂಡು ತಿನ್ನಬೇಕು ಅಂದರೆ ಸಪ್ಪೆ ಪಲ್ಯ ಮಾತ್ರ, ಮಸಾಲೆ ಎಲ್ಲ ಏನೂ ಹಾಕ್ಬಾರ್ದು. ಅದಕ್ಕೆ ಹೇಗಿದ್ರು ಹೀರೆಕಾಯಿ ಇದೆಯಲ್ಲ, ಹೀರೆಕಾಯಿ ಮಾಡಿಬಿಡೋಣ, ಹೀರೆಕಾಯಿ ಪಲ್ಯ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ. ಕ್ರಿಸ್ಪ್, ಅದು ಕ್ರಂಚಿ ಕ್ರಂಚಿಯಾಗಿ ಮಾಡ್ತೀನಿ ಅಲ್ಲ, ತುಂಬ ಇಷ್ಟ ನಮಗೆ ಅದು. ಆದ್ದರಿಂದ ಅದು ಮಾಡ್ತಾಯಿದ್ದೀನಿ, ಇನ್ನು ಮಾಡ್ತಾಯಿದ್ದೀನಿ. ಇನ್ನು ಫೋನಲ್ಲಿ ಇವತ್ತು ಯಾರ ಜೊತೆ ಮಾತಾಡ್ತಾಯಿದ್ದೆ? ಇವತ್ತು ಪವಿತ್ರ ಜೊತೆ ಮಾತಾಡ್ತಾಯಿದ್ದೆ. ಪವಿತ್ರನ ಜೊತೆ ಆಗಲೇ ಒಂದು 4-5 ದಿನ ಆಗಿತ್ತು ಮಾತಾಡಿ. ಪವಿತ್ರನ ಜೊತೆ ಹಾಗೆ ಮಾತಾಡ್ತಾ ಮಾತಾಡ್ತಾ ಅಡುಗೆ ಮಾಡ್ತಾ ಇದ್ದೀನಿ. ಇನ್ನು ನನ್ನ ಮಗಳಿಗೆ ಅದೇ ಘಾಟಿ ಅದೆಲ್ಲ ತಂದಿದ್ನಲ್ಲ, ಅದನ್ನು ಕೇಳ್ತಾಳೆ. ಎರಡು ಕೊಟ್ಟರೆ ಸಾಕು, ಅವಳು ಪಾಡಿಗಳು ಕೂತ್ಕೊಂಡು ಆಟ ಆಡ್ತಿರ್ತಾಳೆ. ಇವಾಗ ಹೊಸ್ದಾಗಿ ಕಲ್ತ್ಬಿಟ್ಟಿದ್ದಾಳೆ. ಏನಂತ ಗೊತ್ತಾ? ಅವಳ ಹತ್ರ ಇರೋ ಟಾಯ್ಸ್ನೆಲ್ಲ ಇಟ್ಕೊಂಬಿಟ್ಟು ಒಂದು ವೇಲು, ಇಲ್ಲ ಅಂತಂದರೆ ಅವಳಿಗೆ ಒಂದು ಏನು ರಗ್ ಟೈಪ್ ಚಿಕ್ಕದೊಂದಿದೆ, ಅದು ಅವಳು ತಾಚಿ ತಾಚಿ ಅಂತ ಇರ್ತಾಳೆ ಯಾವಾಗಲೂ. ಅದನ್ನು ಹೊಚ್ಕೊಂಡು ಅದನ್ನು ಸುತ್ಕೊಂಡ್ಬಿಟ್ಟು ಬೇಬಿ ಬೇಬಿ ಅಂತ ಹೇಳ್ಕೊಂಡು ಆಟ ಆಡ್ತಿರ್ತಾಳೆ. ಎಷ್ಟು ಕ್ಯೂಟಾಗಿ ಆಟ ಆಡ್ತಾಳೆ ಗೊತ್ತಾ? ಎಷ್ಟು ಕೇರ್ ಮಾಡ್ತಾಳೆ ಗೊತ್ತಾ? ಅದಕ್ಕೆ ಮುತ್ತು ಕೊಡೋದು. ನಾವಿವಾಗ ಅವಳನ್ನ ಮುದ್ದು ಬೇಬಿ ಚಿನ್ನಿ ಅಂತೆಲ್ಲ ಮಾಡ್ತೀವಲ್ವಾ, ಅದೇ ಥರ ಅವಳು ಆ ಗೊಂಬೆಗೆ ಅದೇ ಥರ ಮಾಡ್ತಾಳೆ. ನಾವು ಸುಮ್ಮನೆ ನೋಡ್ತಾ ಇರ್ತೀನಿ. ಅದೇ ಏನಾದ್ರು ಕ್ಯಾಮ್ರಾ ತೊಗೊಂಡು ಇರು, ಅವಳು ಮಾಡ್ತಾ ಇರೋದನ್ನೆಲ್ಲ ಒಂಚೂರು ವೀಡಿಯೋ ಶೂಟ್ ಮಾಡೋಣ ಅಂತ ಅಂದ ತಕ್ಷಣ ಆಗಲೇ ಚೇಂಜ್ ಆಗಿಬಿಡ್ತಾಳೆ. ಯಪ್ಪ, ಸಿಕ್ಕಾಪಟ್ಟೆ ವೀಡಿಯೋದಲ್ಲಿ ಅವಳಿಗೆ ಕಾನ್ಷಿಯಸ್ ಇದೆ, ಗೊತ್ತಾಗ್ಬಿಡುತ್ತೆ ಅವಳಿಗೆ. ಕೆಲವೊಂದು ಮಕ್ಳು ಎಷ್ಟು ಚೆನ್ನಾಗಿ ಹಾಯ್ ಬಾಯ್ ಅಂದ್ಕೊಂಡು ಎಲ್ಲ ಮಾಡ್ತವೆ, ಇವಳಿಗೆ ಏನೂ ಮಾಡಲ್ಲ. ಕ್ಯಾಮ್ರಾ ತೊಗೊಂಡಿದ್ದ ತಕ್ಷಣವೇ ಚೇಂಜ್ ಆಗಿಬಿಡ್ತಾಳೆ. ಇನ್ನು ಈ ಕಡೆ ಬಂದೆ ಏನು ನಾನು ಅದೇ ಯೂಶ್ವಲಿ ನೋಡ್ತಾ ಇರ್ತೀನಿ, ಏನು ಮಾಡ್ತಾಯಿದ್ದಾಳೆ, ಏನು ಬಿಡ್ತಿದ್ದಾಳೆ, ಇಲ್ಲ ಟಿವಿ ನೋಡ್ತಾ ಇದ್ದಾಳಾ, ಇಲ್ಲ ಆಟ ಆಡ್ತಾ ಇದ್ದಾಳಾ ಅಂತ ಎಲ್ಲ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಇವಾಗ ಇದು ಅದೇನು ಟಿವಿನಲ್ಲಿ ಹಾಕಿದ್ದೆ, ಅದ್ರ ಪಾಡಿಗೆ ಅದು ಓಡ್ತಾಯಿತ್ತು, ಟಿವಿನಲ್ಲೇ ಸ್ಟಾಪ್ ಆಗಿಬಿಟ್ಟಿತ್ತು. ಅದಕ್ಕೆ ಅವಳು ಏನೋ ಮಾಡ್ತಾಯಿದ್ಲು. ಇಲ್ಲ ಅಂತಂದರೆ ಸೋಫಾ ಮೇಲಿರೋ ಕುಷನ್ಸ್ಗಳನ್ನೆಲ್ಲ ತೆಗೆದು ಕಿತ್ತು ಬಿಸಾಕಿ ಏನೋ ಮಾಡ್ತಿರ್ತಾಳೆ. ಅಯ್ಯೋ, ನಾನು ಕೆಲವೊಂದು ಟೈಮ್ ಎಂತ ಏನಾದರೂ ಈ ಥರ ಕೆಲಸ ಮಾಡ್ತಾರೆ, ಹೋಗ್ಲಿ ಬಿಡು, ಇಲ್ಲಾಂದರೆ ಬಂದರೆ ನನಗೆ ಎತ್ಕೊಳ್ಳಮ್ಮ ಅಂತ ಹೇಳ್ತಾಳೆ. ಆ ಎತ್ಕೋ ಅನ್ನೋ ಬದಲು ಆರಾಮಾಗಿ ಅವಳೇನೋ ಆಟ ಆಡ್ತಾಯಿದ್ರೆ ಆಮೇಲೆಲ್ಲ ಸರಿ ಮಾಡ್ಬೋದು ಅಂತ ಅಂದ್ಕೊಂಡು ಸುಮ್ಮನೆ ಆಗ್ತೀನಿ. ಇನ್ನು ರಕ್ಷಿತ್ಗೆ ಹೊಟ್ಟೆ ಹಸ್ವಾಗ್ತಾಯಿದೆ ಅಂತ ಹೇಳ್ತಾ ಇದ್ದ. ಇನ್ನು ಇದು ಲಾಲಿಪಾಪ್ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ನಾನು, ಲಾಲಿಪಾಪ್ ತರಿಸಿದ್ದೀನಿ ಅಂತ ಹೇಳಿದ್ದೆ. ಅದಿತ್ತಲ್ಲ ಹೇಗೋ ಅದನ್ನು ಎಣ್ಣೆಗೆ ಹಾಕಿ ಫ್ರೈ ಮಾಡಿಕೊಡ್ತಾ ಇದ್ದೀನಿ. ಇನ್ನಿಷ್ಟೇ, ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಬೆಳಗ್ಗೆನೇ ವ್ಲಾಗ್ ಕಂಟಿನ್ಯೂ ಮಾಡಿದ್ದು. ಫ್ರೆಂಡ್ಸ್, ಮತ್ತೆ ಬೆಳಗ್ಗೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಿಂದಿನ ದಿನ ವ್ಲಾಗ್ ಅಷ್ಟೇ ಎಂಡ್ ಮಾಡಿದ್ದು, ಇವಾಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬಂದು ಸೋಮ್ಗೆ ತಿಂಡಿ ಏನು ಮಾಡಿದೆ ನಾನು? ಪುಳಿಯೋಗರೆ. ಪುಳಿಯೋಗರೆ ಆಫ್ಟರ್ ಲಾಂಗ್ ಟೈಮ್ ಪುಳಿಯೋಗರೆ. ಕಟ್ ಮಾಡ್ತೀಯಾ? ಹ್ಞೂ, ಮಾಡು. ಫುಲ್ ಆ ಸಣ್ಣ ಕಟ್ ಮಾಡು. ಇವಾಗ ಬಂದು ಅಡುಗೆ ಮಾಡಬೇಕು ಮಧ್ಯಾಹ್ನಕ್ಕೆ, ಅದಕ್ಕೆ ಮಾಡ್ತಾಯಿದ್ದೀನಿ. ಏನು ಗೊತ್ತಾ, ನನ್ಗೆ ಯಾವಾಗಲೂ ಅಷ್ಟೇನೆ, ಏನಾದ್ರು ಈ ಮಳೆ ಬರೋ ಥರ ವಾತಾವರಣ ಇಲ್ಲ ಮೋಡ ಕವಿದ ವಾತಾವರಣ ಇತ್ತು ಅಂತಂದರೆ ಬೆಚ್ಚಗೋಗಿ ಮಲ್ಕೊಳ್ಳೋಣ ಅನ್ನೋ ಥರ ಫೀಲ್ ಆಗ್ತಿರುತ್ತೆ. ಇವತ್ತು ಹಾಗೆ ಆಗ್ತಾಯಿತ್ತು. ಸೊ ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ಇವಾಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಖುಷಿಮಾ ಅಲ್ಲಿ ಮಲ್ಕೊಂಡು ಬೆಳಗ್ಗೆ 8:30 9 ಗಂಟೆಗೆ ಎದ್ದೋಳು ಮತ್ತೆ 10:30ಗೆ ಮಲ್ಕೊಂಡು ಇವಾಗ ಎದ್ದೋಳೆ. ಇವಾಗ ಟೈಮ್ ಬಂದು ಕರೆಕ್ಟಾಗಿ 1 ಗಂಟೆ 1:10 ಆಗ್ತಾ ಬರ್ತಾ ಇದೆ. ಸೊ ಇವಾಗ ಇದು ಮಾಡ್ತಾಳೆ. ಇವಾಗ ಏನಾರು ಅಡುಗೆ ಮಾಡೋಣ ಒಂಚೂರು ಬಿಸಿ ಬಿಸಿ ಅಂತ. ಸೊ ಇವಾಗ ಏನು ಅಡುಗೆ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂತಂದರೆ ಸ್ವಲ್ಪ ಇದು ಹೀರೆಕಾಯಿ ಮತ್ತೆ ನಿನ್ನೆ ಹೀರೆಕಾಯಿ ಪಲ್ಯ ಮಾಡಿದ್ದೆ ಅಲ್ವಾ, ಇನ್ನೊಂದು ಹೀರೆಕಾಯಿ ಎತ್ತಿಟ್ಟಿದ್ನಲ್ಲ, ಇವಾಗ ಹೀರೆಕಾಯಿ ಜೊತೆಗೆ ಬಾಯಿ ಬಸ್ಲೆ ಸೊಪ್ಪು ತರಿಸಿದ್ದೀನಿ. ಬಾಯಿ ಬಸ್ಲೆ ಹಾಕಿ ಒಂದು ಸ್ವಲ್ಪ ಸಾಂಬಾರ್ ಥರ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಬೇಳೆ ಎಲ್ಲ ಏನು ಹಾಕಲ್ಲ, ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ, ಓಕೆನಾ? ಬನ್ನಿ ಇವಾಗ ಬೇಗ ಬೇಗ ಒಂದು ಸ್ವಲ್ಪ ಅಡುಗೆ ಮಾಡಿ ಅವಳಿಗೆ ಊಟ ಮಾಡಿಸ್ಬೇಕು. ಸೊ ಅದಕ್ಕೋಸ್ಕರ ಈ ರೆಸಿಪಿನೂ ತೋರಿಸ್ದಾಗುತ್ತೆ. ಸುಮಾರು ಜನ ನಿಖಿತ ರೆಸಿಪೀಸ್ ತೋರಿಸ್ತಾ ಇಲ್ಲ ಅಂತಾರೆ ಕೆಲವರು, ಅದಕ್ಕೆ ಒಂದಿಷ್ಟು ರೆಸಿಪೀಸ್ ತೋರಿಸ್ದಂಗಾಗುತ್ತೆ ಅಂದ್ಬಿಟ್ಟು ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಬನ್ನಿ ಪಟ್ಪಟ ಅಂತ ಇವಾಗ ಅಡುಗೆ ಮಾಡ್ತೀನಿ ಅಲ್ವಾ?
ಹ್ಞೂ.
ಫ್ಲಾಶ್ ಲೈಟ್ ಆನ್ ಮಾಡು.
ನೋಡ್ರಿ, ಆನ್ ಆಗಿದ್ಯಾ?
ಓಕೆ, ಇವಾಗ ಬಾಯಿ ಬಸ್ಲೆ ಸೊಪ್ಪು ಅದು ಒಂದು ಕಟ್ಟು ಅಂತ ಇತ್ತು, ಒಂದು ಕಟ್ಟನ್ನ ಇವಾಗ ಸದ್ಯಕ್ಕೆ ತರಿಸಿದ್ದೀನಿ. ಚೆನ್ನಾಗೈತೆ. ಇವಾಗ ಮಳೆ ಬಂದಾಗ ಬಾಯಿ ಬಸ್ಲೆ ಚೆನ್ನಾಗಿ ಚಿಗುರ್ಕೊಂಡು ಬಂದ್ಬಿಡುತ್ತೆ. ನಂಗೆ ಬಾಯಿ ಬಸ್ಲೆ ನೋಡಿದ್ರೆ ನಮ್ಮ ಮಮ್ಮಿ ಮನೆನೇ ಜ್ಞಾಪಕ ಬರುತ್ತೆ. ಆ ಅಮ್ಮನ ಮನೆಗೆ ಹೋದಾಗ ಗಂಡಂಗೆ ಅಂತ ಇವಾಗ ನಾವ್ ಹೆಣ್ಮಕ್ಳು ಏನ್ ತರ್ತಿದ್ನೋ ಬಿಡ್ತಿದ್ನೋ ಗೊತ್ತಿಲ್ಲ, ನಾನೇನ್ ತರ್ತಾ ಇದ್ದೆ ಅಂದ್ರೆ ನಂಗೆ ಅಣ್ಣಂಗೋಸ್ಕರ ಈ ಬಾಯಿ ಬಸ್ಲೆ ಸೊಪ್ಪು ಕಿತ್ಕೊಂಡ್ಬರ್ತಾ ಇದ್ದೆ.
ಅತ್ತೆ ಮನೆ ಅದು ಇದು.
ಏನ್ ಏನ್ ಮಿಸ್ ಮಾಡ್ತಾರಲ್ಲ ಇದು ನಮ್ಮ ಮಮ್ಮಿ ಮಾತ್ರ. ಯಾಕಂದ್ರೆ ನಮ್ ಸೋಮ್ ಜಾಸ್ತಿ ಬಾಯಿ ಬಸ್ಲೆ ಸೊಪ್ಪು ತಿಂತಾರೆ, ಬಾಯಿ ಹುಣ್ಣಾಗ್ತಾ ಇರುತ್ತೆ ಅವ್ರಿಗೆ ಯಾವಾಗ್ಲೂ ಜಾಸ್ತಿ, ಅದಕ್ಕೋಸ್ಕರ ಬಾಯಿ ಬಸ್ಲೆ ಸೊಪ್ಪು ತಿಂತಾ ಇರ್ತಾರಲ್ಲ, ಅದಕ್ಕೆ ಏನ್ ಕಿತ್ಕೊಬತ್ತಿದ್ದ ಇಲ್ವೋ ಇದಂತೂ ಚೆನ್ನಾಗಿ ಚಿಗುರ್ಕೊಂಡು ಹಿಂಗ್ ಇದ್ಬಿಡ್ತು ಅಂತಂದ್ರೆ ಇದನ್ನ ತಗೊಂಡ್ ಬರ್ತಾ ಇದ್ದೆ.
ಹಳ್ಳಿ ಕಡೆ ಸಿಗೋ ಬಾಯಿ ಬಸಳೆ ಸೊಪ್ಪು ಚಂದ.
ಅದಕ್ಕೆ ಪ್ರಕಾರ ಏನು ಇವಕ್ಕೆಲ್ಲ ಏನು ಕೆಮಿಕಲ್ ಗಿಮಿಕಲ್ ಹಾಕಿ ಏನು ಅಂದ್ರೆ ಸ್ಪ್ರೇ ಅದು ಇದು ಔಷಧಿ ಗಿಷ್ಧಿ ಹಾಕಿ ಮಾಡೋ ಅಷ್ಟೆಲ್ಲ ಏನು ನೆಸೆಸಿಟಿ ಇಲ್ಲ ಅಂತ ಅನ್ಕೊಂತೀನಿ. ಆದ್ರೆ ಕೆಲವು ಈ ದಿಂಡೆಲ್ಲ ಹಾಕಿ ನುಗ್ಗೆಕಾಯಿ ಥರ ಎಲ್ಲ ಸಾರು ಮಾಡ್ತಾರೆ. ಈ ಉಡುಪಿ ಸೈಡ್ ಆ ಥರ ಎಲ್ಲ ಇರೋರು ಜಾಸ್ತಿ ಯೂಸ್ ಮಾಡ್ತಾರೆ ಅಂತ ಅನ್ಸುತ್ತೆ. ನಾನು ಕೆಲವೊಂದು ಟೈಮ್ ಹಾಕ್ತೀನಿ, ಕೆಲವೊಂದು ಟೈಮ್ ಹಾಕೋದಿಲ್ಲ. ಇವಾಗ ಇದನ್ನ ಮಾತ್ರ ಬರೀ ಎಲೆ ಎಲೆಗಳನ್ನ ಮಾತ್ರ ಬಿಡಿಸ್ಕೊಂಡು ಇವಾಗ ಮಾಡುವೆ. ಅಪ್ಪ ನಾನು ಹೊರಗಡೆ ಹೋಗ್ಬೇಕು. ರಕ್ಷಿತ್ಗೆ ಕೇಳಿದೆ, ಅಪ್ಪ ಹಾಫ್ ಡೇ ಕಾಲೇಜ್ ಮುಗಿಸ್ಕೊಂಡು ಬಾರೋ ಅಂತ ಹೇಳಿದೆ. ಅವನಿಗೆ ನೋಡ್ರೆ ಟೆಸ್ಟ್ ಅಂತೆ, ಆಗಲ್ಲ ನನ್ಗೆ ಅಂತ ಹೇಳ್ದ. ಅದಕ್ಕೆ ಆಯ್ತಪ್ಪ ನಾನು ಹೋಗದೆ ಇದ್ರು ಪರವಾಗಿಲ್ಲ, ನೀನ್ ಟೆಸ್ಟ್ ಮುಗಿಸ್ಕೊಂಡು ಆರಾಮ ಕಾಲೇಜಿಂದ ಬಾರಪ್ಪ ಅಂತಂದೆ. ನಾನೇನು ನಂದು ಯೋಚನೆ ಮಾಡೋದಿಲ್ಲ, ನಾನು ಇವಾಗ ಇವ್ದು ಯೋಚನೆ ಮಾಡ್ಬೇಕು ನಾನು, ಅದಕ್ಕೋಸ್ಕರ ಅಂದೆ. ಆಯ್ತು, ನಾನು ರಾತ್ರಿ ಹೇಳಕ್ ಮರ್ತ್ಬಿಟ್ಟೆ, ಬೆಳಗ್ಗೆ ಪ್ಲಾನ್ ಮಾಡ್ಕೊಂಡೆ, ಏ ಇವತ್ತಾದ್ರೂ ಅಟ್ಲೀಸ್ಟ್ ಚಿಕ್ಕಪೇಟೆಗಾದ್ರು ಹೋಗ್ಬಿಟ್ಟು ಬರೋಣ ಇವತ್ತು ಬೇಗನೇನೆ ಅಂತ ಅನ್ಕೊಂಡು 1 ಗಂಟೆ ಮೇಲೆ ಹೋಗೋಣ ಅಂತ ಅನ್ಕೊಂಡೆ. ಆಮೇಲೆ ನೋಡಿದ್ರೆ ಅವನಮ್ಮ ಇಲ್ಲಮ್ಮ ನನಗೆ ಟೆಸ್ಟ್ ಇದೆ ಅಂದ. ಸರಿ ಕಣಪ್ಪ ಆಯ್ತು, ಬೇಕಾದ್ರೆ ನಿಧಾನಕ್ಕೆ ಹೋಗ್ತೀನಿ. ಹಿಂಗೆ ನನಗೆ ಮಗು ಇಟ್ಕೊಂಡು ನೋಡಿ, ಮಗು ಇಟ್ಕೊಂಡಿರೋದೆಲ್ಲ ಇದೆ ಪ್ರಾಬ್ಲಮ್. ಮಗು ಇಟ್ಕೊಂಡು ಹೋಗೋದು ತುಂಬಾ ಕಷ್ಟ ಆಗುತ್ತೆ, ಪ್ರತಿಯೊಬ್ರಿಗೂ ಅಷ್ಟೇ ತುಂಬಾನೇ ಕಷ್ಟ ಆಗುತ್ತೆ. ಏನ್ ಮಾಡೋದು, ಒಬ್ರೊಬ್ರದ್ದು ಒಂದೊಂದ್ ಥರ. ಈ ಮಕ್ಳದೇ ಚಿಂತೆ, ಹೋಗಿ ಬಂದು ಹೋಗಿ ಬಂದು ಇವ್ರದೇ ಚಿಂತೆ ಆಯ್ತದ ನಮ್ಗೆ ಅಲ್ವಾ. ಗಂಡಸು ನೋಡಿ ಅಚ್ಚುಕಟ್ಟಾಗಿ ನಾನು ಹೇಳಿದ್ರೆ ರೀ ಹಾಫ್ ಡೇ ಬನ್ರಿ ಆಫೀಸಿಂದ ಒಂದ್ಸರಿ, ಇಲ್ಲ ನಿಖಿತಾ ನಂಗೆ ಮೀಟಿಂಗ್ ಇದೆ ಅಂತಾರೆ. ನೋಡಿ ಅವ್ರದ್ದು ಮಾತ್ರ ಅವ್ರು ನೋಡ್ತಾರಷ್ಟೇ, ನಮ್ದು ಏನು ನೋಡಲ್ಲ. ನಾವು ಮನೆದು ನೋಡ್ಬೇಕು, ಹೊರಗಡೆದು ನೋಡ್ಬೇಕು, ಎಲ್ಲಾನು ನೋಡ್ಬೇಕು. ಓಕೆ, ಇವಾಗ ಈರುಳ್ಳಿ ಇದು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಗ್ಗರಣೆ ಮಾಡ್ಬಿಡ್ತೀನಿ ಒಂಚೂರು.
ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೀರಿಗೆ, ಸಾಸಿವೆ. ಕೆಲವರು ಬರೀ ಸಾಸಿವೆ ಹಾಕ್ತಾರೆ, ಜೀರಿಗೆ ಹಾಕೋದಿಲ್ಲ. ನನಗೆ ಜೀರಿಗೆ ಹಾಕೋದ್ರೆ ಒಂಥರ ಇಷ್ಟ ಆಗೋದು. ಅಂದರೆ ಎಕ್ಸಾಂಪಲ್, ನಮ್ಮ ಯಶೋಧ ಆಂಟಿ ಇದ್ರಲ್ಲ, ಆ ಆಂಟಿಗೆ ಜೀರಿಗೆ ಎಲ್ಲರೂ ಸಿಕ್ಬಿಟ್ಟು ಜೀರಿಗೆ ಹಾಕೋದು ಒಗ್ಗರಣೆ ಅವ್ರಿಗೆ ಇಷ್ಟನೇ ಆಗ್ತಾ ಇರಲಿಲ್ಲ. ಏ, ಅದೇನು ಜೀರಿಗೆ ಹಾಕ್ತೀರಿ ಮಗ ಅಂತ ಕೇಳೋರು. ನಮಗೆ ಅದೇನೋ ಜೀರಿಗೆ ಇರಬೇಕು ಒಗ್ಗರಣೆ ಜೊತೆಗೆ, ಸಾಂಬಾರ್ ಜೊತೆಗೆ ಇಷ್ಟ. ಒಬ್ರೊಬ್ರು ಅಡುಗೆ ಮಾಡೋದು ಒಂದೊಂಥರ ಮೆಥಡು ಹಾಗೆ. ಓಕೆ, ಅದು ಇದಾದಮೇಲೆ ಈರುಳ್ಳಿ ಹಾಕ್ತೀನಿ. ಸೊ ಇದು ಕಡಾಯಿ ಕೇಳ್ತಾ ಇರ್ತೀರ ಸುಮಾರು ಜನ, ನಿಖಿತಾ ಎಲ್ಲಿ ತೊಗೊಂಡಿದ್ದು, ಚೆನ್ನಾಗಿದೆ ಇದು ಅಂತ. ನೋಡೋಣ, ಆದರೆ ಇದು ಲಿಂಕ್ ಕೊಡ್ತೀನಿ. ಪ್ರೈಸ್ ಸ್ವಲ್ಪ ಜಾಸ್ತಿ ಇದೆ ಇದು ಅನ್ಸುತ್ತೆ. ನನಗೆ ಇದು ಇಷ್ಟ ಆಯಿತು, ಈ ಟೈಪಿಗೆ ಬೇಕು ಅಂತ ಹುಡುಕ್ತಾ ಇದ್ದೆ, ಇಷ್ಟಲ್ಲ ಅದಕ್ಕೆ ಹಾಕೊಂಡು. ಇವಾಗ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಎರಡು, ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಿ ಒಂದು ನಾಲ್ಕೈದು ಎಸ್ಲು ಬೆಳ್ಳುಳ್ಳಿ. ಹಾಗೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ಇದು ಟೊಮೊಟೊನು ಕೂಡ ಕಟ್ ಮಾಡ್ತಾಯಿದ್ದೀನಿ. ಇದೆಲ್ಲ ಮಂಡ ಆಗ್ಬಿಟ್ಟವೆ ಒಂಚೂರು, ಏನೋ ಚಾಕುಗಳೆಲ್ಲ. ಏನು ಗೊತ್ತಾ, ಇದನ್ನ ನೀವು ಅಮೆಜಾನ್ನಲ್ಲಿ ಜಸ್ಟು ನೈಫ್ ಅಂತ ಹೊಡೆದ್ರೆ ಸಾಕು, ಈ ಥರ ಡಿಸೈನ್ ಡಿಸೈನ್ ಇರೋ ನೈಫ್ಗಳು ತೋರಿಸ್ತಾ ಇದೆ ಇವಾಗೆಲ್ಲ. ಅದು ಸಖತ್ತಾಗಿದೆ, ಕ್ವಾಲಿಟಿ ಮಾತ್ರ ಮಸ್ತ್ ಇದೆ ಗೊತ್ತಾ. ಇದು ಇವಾಗ ಶಾರ್ಪ್ ಸ್ವಲ್ಪ ಕಮ್ಮಿ ಆಗ್ತಾ ಇದೆ. ಅದಕ್ಕೆ ನಾನು ಶಾರ್ಪ್ ಆಗೋ ಥರ ಅದು ಯಾವುದೋ ಒಂದು ಇದು ಇಟ್ಕೊಂಡಿದ್ದೀನಿ, ಅದೆಲ್ಲ ಸಿಗ್ತಾ ಇಲ್ಲ, ಎಲ್ಲೋ ಎತ್ತಿಟ್ಬಿಟ್ಟಿದ್ದೀವಿ ಕ್ಲೀನ್ ಮಾಡಬೇಕಾದ್ರೆ ಸಿಗ್ತಾ ಇಲ್ಲ. ಸಿಕ್ಕಿದ್ರೆ ಈಸಿ ಆಗುತ್ತೆ ಆ್ಯಕ್ಚುಲಿ. ಟೊಮೊಟೊ ಒಂದು ಸ್ವಲ್ಪ ಜಾಸ್ತಿ ಹಾಕ್ತಾ ಇದ್ದೀನಿ, ಹುಳಿ ಜಾಸ್ತಿ ಇರಲಿ. ಹೀರೆಕಾಯಿಗೆ ಒಂದು ಸ್ವಲ್ಪ ಹುಣಸೆ ರಸ ಆ ಥರ ಎಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನು ಹುಣಸೆ ರಸದ ಬದಲು ಇದನ್ನೇ ಜಾಸ್ತಿ ಹಾಕ್ಬಿಡ್ತೀನಿ, ಯಾಕಂದರೆ ಮಸಾಲೆ ಬೇರೆ ಏನೂ ಹಾಕ್ತಾ ಇಲ್ಲ ನಾನು, ಅಂದರೆ ಕಾಯಿ ಅಲ್ಲ ಸಾರಿ ಬೇಳೆ ಅದೆಲ್ಲ ಏನೂ ಹಾಕ್ತಾ ಇಲ್ಲ. ಅದರಿಂದ ಸ್ವಲ್ಪ ಹಾಕ್ತೀನಿ. ಇವಾಗ ಹೀರೆಕಾಯಿ ಮತ್ತು ಇದು ಬಾಯಿ ಬಸಳೆ ಸೊಪ್ಪು ಪಲ್ಯನೂ ಚೆನ್ನಾಗಿರ್ತಿತ್ತು. ನಾನು ನಿನ್ನೆ ರಾತ್ರಿ ತಾನೇ ಪಲ್ಯ ಮಾಡ್ಕೊಂಡು ತಿಂದಿದ್ದೀವಿ ಹೀರೆಕಾಯಿ ಮತ್ತು ಬಸ್ಸಾರು. ಅದಕ್ಕೋಸ್ಕರನೇ ಇವಾಗ ಬಾಯಿ ಬಸಳೆ ಸೊಪ್ಪು ಮಾಡ್ತಾಯಿದ್ದೀನಿ. ಅಂದರೆ ದಾಲ್ ಥರ ಏನಾದ್ರು ಮಾಡ್ತಾಯಿದ್ದೀನಿ ಅಂತ. ದಾಲ್ ಹಾಕಲ್ಲ, ಆದರೆ ಇದು ಹೆಂಗೆ ಏನಂತ ಹೆಸರಿಡೋದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಒಟ್ನಲ್ಲಿ ಏನೋ ಒಂದೇ ಥರ ತಿಂದು ಬೇಜಾರಾಗ್ತಾ ಇರುತ್ತಲ್ವ, ಅವಾಗ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ಏನೋ ಮಾಡ್ಕೊಳ್ಳೋದು. ಮತ್ತು ಇದು ಸೊಪ್ಪು ಹೆಂಗೆ ಗೊತ್ತಾ, ಇಷ್ಟಿದ್ರೆ ಇಷ್ಟೇ ಆಗೋದು ಸೊಪ್ಪು. ಆದ್ರೂ ನೋಡೋಕೆ ಇಷ್ಟೊಂದು ಥರ ಕಾಣಿಸ್ತೈತೆ, ಆಗ್ತಾ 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 ಕಮ್ಮಿ ಆಗೋಗ್ಬಿಡುತ್ತೆ. ಹಾಗೆ ಟೊಮೊಟೊನ ಆ್ಯಡ್ ಮಾಡ್ತೀನಿ, ಅದ್ರ ಜೊತೆಗೇನೆ ಬೇಯ್ಕೊಂಬಿಡ್ಲಿ ಇಷ್ಟೇ. ಬೇಯ್ಕೊಂಡ್ರೆ ಆಮೇಲೆ ನಾನು ಒಂಚೂರು ಇದಕ್ಕೆ ಅರಿಶಿನ ಹಾಕ್ಬಿಡ್ತೀನಿ. ಈಗ ಎಣ್ಣೆನಲ್ಲೇ ಚೆನ್ನಾಗಿ ಫ್ರೈ ಆಗ್ತಾ ಇರುತ್ತೆ.
ಲಿಡ್ ಕ್ಲೋಸ್ ಮಾಡಿಬಿಡ್ತೀನಿ, ಅದು ಚೆನ್ನಾಗಿ ಎಣ್ಣೆನಲ್ಲೇ ಬೇಯಲಿ. ಸ್ವಲ್ಪ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪನೇ, ಒಂದೆರಡು ಎಸ್ಲು ಬೆಳ್ಳುಳ್ಳಿ, ಆಮೇಲೆ ಸಾಂಬಾರು ಪೌಡ್ರು, ಒಂದು ಸ್ವಲ್ಪನೇ ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ, ಒಂದು ಸ್ಪೂನ್ ಅಷ್ಟೇ ಸಾಕು, ಜಾಸ್ತಿ ಬೇಡ ಅಂತ. ಇದಿಷ್ಟು ಒಂಚೂರು ನೀರು ಹಾಕ್ಬಿಟ್ಟು ರುಬ್ಕೊಂಡು ಬಿಡ್ತೀನಿ. ನನಗೆ ಒಂದು ಕಡೆ ಅನ್ನಿಸ್ತಾಯಿತ್ತು ಬೇಳೆ ಬೇಯಿಸ್ಬಿಟ್ಟು ಏನಾದ್ರು ಹಾಕೋಣ ಅಂತ. ಇನ್ನೊಂದು ಕಡೆ ನನಗೆ ಇದೇ ಥರನೇ ಮಾಡೋದು ಇಷ್ಟ, ಎರಡು ಥರನೂ ಇಷ್ಟ ಇತ್ತು. ಸೊ ಆಮೇಲೆ ಬೇಡ ಬಿಡು, ಬೇಳೆನ ಬೇಯಿಸಿ ಎಲ್ಲ ಹಾಕೋದಕ್ಕೆ ಲೇಟ್ ಆಗಿಬಿಡುತ್ತೆ. ಆದರೆ ಇದು ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಮುದ್ದೆ ಜೊತೆಗಂತೂ ಇನ್ನೂ ಯಮ್ಮಿಯಾಗಿರುತ್ತೆ ಇದು. ಖಂಡಿತ ಈ ಬಾಯಿ ಬಸಳೆ ಸೊಪ್ಪು ನಿಮ್ಮ ಮನೆಗಳಲ್ಲಿ ಹಿತ್ಲತ್ರ ಏನಾದರೂ ಇತ್ತು ಅಂದರೆ ಕಿತ್ಕೊಂಡು ಈ ಥರ ಹೀರೆಕಾಯಿ ಹಾಕಿ, ನಾನು ಇವಾಗ ತೋರಿಸ್ಕೊಟ್ನಲ್ಲ ಈ ಮೆಥಡಲ್ಲಿ ಮಾಡಿ ಒಂದು ಸ್ವಲ್ಪ ಹುಣಸೆ ಹುಳಿ, ಟೊಮೊಟೊ, ಈರುಳ್ಳಿ ಇದೆಲ್ಲ ಒಗ್ಗರಣೆ ಮಾಡಿ, ಜಸ್ಟ್ ಬೇರೆ ಎಲ್ಲ ಏನೂ ಹಾಕೋದೇ ಬೇಡ, ಇಷ್ಟೇ ಸಾಕು. ಸಿಂಪಲಾಗಿರುತ್ತೆ, ಹಾಗೆ ಟೇಸ್ಟಿಯಾಗಿ ಕೂಡ ಇರುತ್ತೆ. ಅನ್ನದ ಜೊತೆಗೆ ತಿನ್ಬೋದು, ಮುದ್ದೆ ಜೊತೆಗೆ ತಿನ್ಬೋದು, ಹಾಗೆ ಚಪಾತಿ ಜೊತೆಗೆ ತಿನ್ಬೋದು, ಎಲ್ಲದ್ರ ಜೊತೆಗೂ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ನನಗೆ ಯಾರಾದ್ರು ಈ ಈ ಈ ಥರ ಇದನ್ನು ಟ್ರೈ ಮಾಡಿದರೆ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಓಕೆನಾ? ಹೀರೆಕಾಯಿ ಬಾಯಿ ಬಸಳೆ ಸೊಪ್ಪು ಹಾಕಿ ಈ ಥರನೇ ಮಾಡಿದ್ವಿ ನಿಖಿತಾ ಅಂತ, ಚೆನ್ನಾಗಿ ಬಂದಿತ್ತು ನಿಖಿತಾ, ಇಲ್ಲ ಚೆನ್ನಾಗಿ ಬಂದಿಲ್ಲ ನಿಖಿತಾ, ಇಷ್ಟ ಆಗಲಿಲ್ಲ, ಏನಾದರೂ ಸರಿ ಒಟ್ನಲ್ಲಿ ನನಗೆ ಕಮೆಂಟ್ನಲ್ಲಿ ತಿಳಿಸಿ ಫ್ರೆಂಡ್ಸ್, ಓಕೆನಾ? ಆವಾಗ ಇನ್ನು ನಾನು ಹೇಳಿದ ನಿಜ ಮಾತು ಗೊತ್ತಾಗುತ್ತೆ ನಿಮಗೆ, ಅದಕ್ಕೋಸ್ಕರ. ಓಕೆ, ಇವಾಗ ಮಸಾಲೆ ರುಬ್ಬಿದ್ದನ್ನು ಇದಕ್ಕೆ ಆ್ಯಡ್ ಮಾಡಿದೆ. ಮಾಡಿ ಇವಾಗ ಎಷ್ಟು ಬೇಕು ನೀರು ಕನ್ಸಿಸ್ಟೆನ್ಸಿ ನೋಡ್ಬಿಟ್ಟು ಹಾಕ್ಬಿಟ್ಟು ಅದನ್ನು ಒಂದು ಸ್ವಲ್ಪ ಕುದಿಸಿದ್ರೆ ಇವಾಗ ಬಾಯಿ ಬಸಳೆ ಸಾಂಬಾರು ರೆಡಿ ಆಗತ್ತೆ. ಬೇಳೆ ಹಾಕಿದ್ರು ಕೂಡ ಟ್ರೈ ಮಾಡ್ಬೋದು, ಆದರೆ ಇದು ಒಂದ್ಸರಿ ಹಾಕಿ ಟ್ರೈ ಮಾಡಿ, ಯಾಕೆಂದರೆ ತುಂಬ ಚೆನ್ನಾಗಿದೆ ಅಂತ ಸಿಕ್ಕಾಪಟ್ಟೆ ಬಿಲ್ಡಪ್ ಕೊಡ್ತಾಯಿದ್ದೀನಿ, ಅದಕ್ಕೋಸ್ಕರ ನೀವು ಇನ್ನೊಂದು ಸರಿ ಬೇಕಾದ್ರೆ ಬೇಳೆ ಹಾಕ್ಬಿಟ್ಟು ಮಾಡಿ, ಟೇಸ್ಟ್ ಹೆಂಗೆ ಬರುತ್ತೆ, ಅದು ಸೂಪರಾಗಿರುತ್ತೆ. ಯಾಕೆಂದರೆ ಅದನ್ನು ಮಾಡಿದ್ದೀನಿ, ನಾನು ಮಾಡ್ತಿರ್ತೀನಿ ನಾನು, ಆಯಿತಾ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಸೊ ಇದಕ್ಕೆ ಒಂದು ಸ್ವಲ್ಪ ಇವಾಗ ಹುಣಸೆ ರಸ ಹಾಕ್ತಾಯಿದ್ದೀನಿ. ಅದು ತೋರಿಸಿರ್ಲಿಲ್ಲ ಅಲ್ವಾ, ಹುಣಸೆ ರಸ ನೆನೆ ಹಾಕಿದ್ದೆ, ಹುಣಸೆ ನೆನೆ ಹಾಕಿದ್ದೆ. ಇವಾಗ ಅದನ್ನು ಕೂಡ ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ, ಆವಾಗಲೇ ಇದು ಟೇಸ್ಟ್ ಜಾಸ್ತಿ ಬರೋದು. ಫ್ರೆಂಡ್ಸ್, ಸಾಂಬಾರ್ ರೆಡಿ ಆಯಿತು. ಖುಷಿಯಾಗಿ ಊಟನೂ ಮಾಡಿಸ್ದೆ. ನಗ್ಮ ಅವಳ ಮನೆಗೂ ಕೂಡ ಹೊರಟ್ಲು. ಇನ್ನು ನನ್ನ ಮಗಳು ಮಲಗಿ ಎದ್ದಿದ್ದಾಳೆ, ಇವಾಗ ಮಲಗ್ತಾ ಇಲ್ಲ. ನನಗೆ ನಿದ್ದೆ ಬರ್ತಾ ಇದೆ, ಅವಳು ಮಲ್ಕಂತ ಇಲ್ಲ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಕಣ್ಣೆಲ್ಲ ನನಗೆ ನೋವ್ತಾ ಇದೆ, ಮಲ್ಕೊಳ್ಳೋಣ ಅನ್ನೋ ಥರ. ಏನಾಗಿತ್ತು ಗೊತ್ತಾ, ನಿನ್ನೆ ಬಟ್ಟೆಗಳನ್ನ ವಾಷಿಂಗ್ ಮಿಷಿನ್ಗೆ ಹಾಕಿ ಒಣಗಾಕಿ ಎಲ್ಲ ಮರ್ತ್ಬಿಟ್ಟಿದ್ದೀನಿ. ಮಿಡ್ ನೈಟಲ್ಲಿ ಜ್ಞಾಪಕ ಬರ್ತೈತೆ ವಾಷಿಂಗ್ ಮಿಷಿನಲ್ಲಿರೋ ಬಟ್ಟೆಗಳು ಒಣಗಾಕೆ ಇಲ್ವಲ್ಲ ಅಂತ. 12:30 ಜ್ಞಾಪಕ ಬಂತು. ಇನ್ನು ಖುಷಿ ಏನೋ ಎಚ್ಚರವಾಗಿದ್ಲು ಒಂದ್ ಸ್ವಲ್ಪ. ಇವಳು ಡೀಪಾಗಿ ನಿದ್ದೆಗೆ ಹೋಗ್ಬಿಡ್ಲಿ, ಆಮೇಲೆ ಎದ್ದೋಗಿಲ್ಲ. ಯಾಕಂದ್ರೆ ನಾನೇ ಎದ್ದು ಬಂದ್ರೆ ಹೊರಗಡೆ ಅವಳು ಎದ್ದು ಬಂದು ಬಾಲ್ಕನಿಲಿ ನಿಂತ್ಕೊಂಡ್ಬಿಡ್ತಾಳೆ ಅನ್ಕೊಂಡು ನಿಧಾನ ಕೊಡೋಕ ಅವಳು ಒಂಚೂರು ಮಲ್ಕೊಳ್ಳಿ ಅಂತ ಅನ್ಕೊಂಡ್ರೆ ನಾನು ಚೆನ್ನಾಗಿ ನಿದ್ದೆ ಮಾಡ್ಬಿಟ್ಟಿದ್ದೀನಿ. 2 ಗಂಟೆಲಿ ಎಚ್ಚರ ಆಯ್ತು. 2 ಗಂಟೆಗೆ ಹೋಗಿ ಮತ್ತೆ ಬಟ್ಟೆ ಒಣಗ ಹಾಕಿ ಆಮೇಲೆ ಮತ್ತೆ ಬಂದು ಮಲ್ಕೊಂಡ 2:30 ಆಗಿತ್ತು. 3 ಗಂಟೆ 3:30ವರೆಗೂ ನಿದ್ದೆನೇ ಬರ್ಲಿಲ್ಲ. 4 ಗಂಟೆ ಆಲ್ಮೋಸ್ಟ್ ಅವಾಗ ಮಲ್ಕೊಂಡು ಮತ್ತೆ ಬೆಳಗ್ಗೆ 7:30ಗೆ ಎದ್ಬಿಟ್ಟೆ. ಅದಕ್ಕೋಸ್ಕರ ಅದಕ್ಕೆ ನಿದ್ದೆ ಎಳಿತದೆ. ಇವಳು ನಮ್ಮ ಚಿನ್ಕೊಳ್ಳಿ ಮಾತ್ರ ಮಲಗ್ತಾ ಇಲ್ಲ ಗೈಸ್. ನನ್ಗೆ ಹಿಂಗಾಗ್ತದೆ ಗೊತ್ತಾ, ಹಿಂಗ್ ಬಿಟ್ರೆ ಹಿಂಗೆ ಮಲ್ಕೊಂಡ್ಬಿಡ್ತೀನಿ ಹಂಗಾಗ್ತದೆ. ನಮ್ಮ ನೋಡಿ ಎಂತ ಪರಿಸ್ಥಿತಿ ಇದೆ ನನ್ಗೆ ಅಂತ, ಅಮ್ಮಂದಿರು ಏನೆಲ್ಲ ಫೇಸ್ ಮಾಡ್ಬೇಕು ಅಂತ. ಅಯ್ಯೋ, ನಾನ್ ಅನ್ಕೊಂಡೆ ಅವಳನ್ನ ಬೇಗ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಇವಳನ್ ಮಲ್ಗಿಸ್ಬಿಟ್ಟು ನಾನು ಮಲ್ಕೊಂಡ್ಬೇಡ ಬೇಗ ಬೇಗ ಅಂತ ಅನ್ಕೊಂಡ್ರಲ್ಲ. ಏನು ಇಲ್ಲ ಅಲ್ಲಿ, ಏನು ಇಲ್ಲ. ಬೆಲ್ಲದ ಪೌಡರ್ ಬೇಕಂತ ನೋಡಿ, ಬೆಲ್ಲ ಕೊಡು ಅಂತ. ಪೂಚಿ ಬರುತ್ತೆ ಹೊಟ್ಟೆಲಿ, ತಿಂದ್ರೆ ಪೂಚಿ ಬರುತ್ತೆ. ಹಾಗಂದ್ರೆ ಸಾಕು ಸೈಲೆಂಟ್ ಆಗ್ಬಿಡ್ತಾಳೆ. ಪೂಚಿ ಬರುತ್ತೆ ಅಂತ ಹೇಳಿದ್ರೆ ಸಾಕು. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದಾಗಿತ್ತು ನಿನ್ನೆಯಿಂದ ಇವತ್ತಿನವರೆಗೂ ಬ್ಲಾಗ್. ಮತ್ತೆ ನಾನು ಇನ್ನೊಂದು ಹೊಸ ಬ್ಲಾಗ್ನೊಂದಿಗೆ ಸಿಗ್ತೀನಿ. ಇವತ್ತಿನ ಬ್ಲಾಗ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಕೊಡ್ತೀನಿ ಕೊಡ್ತೀನಿ. ಇನ್ನೊಂದು ಹೊಸ ಬ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching. Bye bye ಮಾಡ್ಬಿಡು ಎಲ್ರಿಗೂ. ಇರು ಕೊಡ್ತೀನಿ, ಇರು ಕೊಡ್ತೀನಿ, ಇರು, ಎಲ್ರಿಗೂ ಬಾಯ್ ಮಾಡ್ಬಿಡ್ರಿ. ಎಲ್ರಿಗೂ ಬಾಯ್ ಮಾಡ್ಬಿಡಪ್ಪ. ಬಾಯ್. ಪ್ಲೇನ್ ಕಿಸ್ ಕೊಟ್ಬಿಡ. ಈಗ ಬೆಲ್ಲ ಸಿಕ್ಬಿಡ್ತಲ್ಲ ಫುಲ್. ವಾವ್, ಬಾಯ್ ಬಾಯ್. ಬೆಲ್ಲದ ಬಾಕ್ಸ್ ಇಟ್ಟು ಕೂತ್ಕೊಂತಾಳೆ. ಒಂದೆರಡು ಸರಿ ಪುಡಿ ಪುಡಿ ಹಿಂಗ್ ಹಾಕತ್ತಾಳೆ. ಪೂಚಿ ಹೊಟ್ಟೆಲ್ ಕಚ್ಚುತ್ತೆ ಅಂದಿದ ತಕ್ಷಣನೇ ಅಮ್ಮ ಕಚ್ಚುತ್ತೆ ಅಮ್ಮ. ಸರಿ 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 ಹೋಗು, ಏನಾರು ಎತ್ತಾಕು ನಿನ್ಗಾಯ್ತು ಆಮೇಲೆ ಇದ್ರೆ ಸರಿ ಮಾಡೋಳು ಅದಕ್ಕೆ. ಸೊ ಓಕೆ, ನೆಕ್ಸ್ಟ್ ಬ್ಲಾಗ್ನಲ್ಲಿ ಸಿಗುವ. ಬಾಯ್.